ಹಾಯ್, ನನ್ನ ಹೆಸರು ನರೇಂದ್ರ, ನೀವು ನೋಡ್ತಾ Sky Tech Kannada. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ Poco X seven ಫೋನ್ನ ಪ್ರತಿಯೊಂದು ಡೀಟೇಲ್ಸು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬೆಲೆಗೆ ಈ ಫೋನ್ ತಗೋಬೋದಾ ಬೇಡವಾ ಅನ್ನೋದನ್ನು ಇನ್ಡೆಪ್ತ್ ಕಂಪ್ಲೀಟ್ ರಿವ್ಯೂ ಕೊಡ್ತೀನಿ. ಮೊದಲನೇದಾಗಿ ಬಾಕ್ಸ್ ಕಾಂಟೆಂಟ್ ನೋಡ್ಕೊಳ್ಳೋದಾದ್ರೆ, ಬಾಕ್ಸ್ನಲ್ಲಿ ಫಸ್ಟ್ನೇದಾಗಿ ಫೋನ್ ಬೇಕಾಗಿರೋ ಬ್ಯಾಕ್ ಕೇಸ್ನ ಪ್ರೊವೈಡ್ ಮಾಡಿದ್ದಾರೆ ಬಾಕ್ಸ್ನಲ್ಲೇ. ಆ್ಯಂಡ್ ಅದ್ರ ಕೆಳಗಡೆ ಫೋನ್ ಇರುತ್ತೆ Poco X seven Pro. And ಇದರಲ್ಲೇ ನಮಗೆ ನೈಂಟಿ ವಾಟ್ಸ್ ಚಾರ್ಜರ್ ಕೊಟ್ಟಿದ್ದಾರೆ ವಿತ್ ಕೇಬಲ್ನೊಂದಿಗೆ. ಮೇಯ್ನ್ ಆಗಿ ಫೋಕಸ್ ಮಾಡೋದು ಗೇಮಿಂಗ್ಗೋಸ್ಕರ. ಲಾಸ್ಟ್ ಇಯರ್ ಲಾಂಚ್ ಆಗಿರೋ ಎಕ್ಸ್ ಸಿಕ್ಸ್ ಪ್ರೋನಲ್ಲಿ ಡೈಮೆನ್ಸಿಟಿ ಏಯ್ಟ್ ತ್ರೀ ಡಬಲ್ ಜೀರೋನ ಯೂಸ್ ಮಾಡಿದ್ರೆ, ಈಗ ಲಾಂಚ್ ಆಗಿರೋ ಎಕ್ಸ್ ಸೆವೆನ್ ಪ್ರೋನಲ್ಲಿ ಏಯ್ಟ್ ಫೋರ್ ಡಬಲ್ ಜೀರೋನ ಯೂಸ್ ಮಾಡಿದ್ದಾರೆ. ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತಂದ್ರೆ, ಬಿ ಜಿ ಎಮ್ I ಆಡಬೇಕಾದ್ರೆ ನಿಮಗೆ ಸ್ಮೂತ್ ಅಂಡ್ ಎಕ್ಸ್ಟ್ರೀಮ್ ಅಲ್ಲಿ ಪ್ಲೇ ಆಗುತ್ತೆ. ಅಂತಂದ್ರೆ ಸಿಕ್ಸ್ಟಿ ಎಫ್ ಎಸ್ ನಲ್ಲಿ ಮಾತ್ರನೇ ಪ್ಲೇ ಆಗುತ್ತೆ. ಸದ್ಯಕ್ಕೆ ಇದರಲ್ಲಿ one twenty F P S ಆಗಲಿ, ನೈಂಟಿ ಎಫ್ ಪಿ ಎಸ್ ಆಗಲಿ ಗೇಮಿಂಗ್ ಆಪ್ಷನ್ ಇಲ್ಲ. ಇದನ್ನ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಕೊಟ್ಟು ಫಿಕ್ಸ್ ಮಾಡ್ಬೋದು. ಸದ್ಯಕ್ಕಾದ್ರೆ ನೀವು ಬಿ ಜಿ ಎಂ ಐನ ಸಿಕ್ಸ್ಟಿ ಎಫ್ ಪಿ ಎಸ್ ಅಲ್ಲಿ ಮಾತ್ರನೇ ಆಡ್ಬೋದು. ಅಂಡ್ ಗೇಮ್ ಆಡುವಾಗ ಕೂಡ ಲ್ಯಾಗ್ಸು ಮತ್ತು ಫ್ರೇಮ್ ಡ್ರಾಪ್ ಆದ್ರೆ ನೋಟಿಸ್ ಮಾಡ್ಬೋದು. ಈ ಬಜೆಟ್ ರೇಂಜ್ ಅಲ್ಲಿ ತುಂಬಾ ಜನ ಯೂಟ್ಯೂಬರ್ಸ್ಗಳು ಗೇಮಿಂಗ್ಗೋಸ್ಕರ ಅಂತಂದ್ರೆ ಪೋಕೋನೇ ರೆಕಮೆಂಡ್ ಮಾಡೋರು. ಅಂಥದ್ದು ಇವರು ಈ ಫೋನಲ್ಲಿ ಒನ್ ಟ್ವೆಂಟಿ ಎಫ್ ಪಿ ಎಸ್ ಇಲ್ಲ ಅಂತಂದ್ರೆ ಲಾಂಚ್ ಮಾಡಿ ಏನ್ ಪ್ರಯೋಜನ? ಅಫ್ಕೋರ್ಸ್ ಇದನ್ನ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಕೊಟ್ಟು ಫಿಕ್ಸ್ ಮಾಡ್ಬೋದು. ಬಟ್ ಅದನ್ನೆಲ್ಲ ಕೊಟ್ಟೆ ಇವ್ರು ಲಾಂಚ್ ಮಾಡ್ಬೋದಿತ್ತಲ್ಲ, ಅಷ್ಟು ಅರ್ಜೆಂಟ್ ಏನಕ್ಕೆ? ಸೊ ಸದ್ಯಕ್ಕೆ ಗೇಮಿಂಗ್ಗೋಸ್ಕರ ಅಂತಂದ್ರೆ ಈ ಫೋನ್ನ ಸ್ಕಿಪ್ ಮಾಡಿ. ಇದಕ್ಕಿನ್ನ ಲಾಸ್ಟ್ ಇಯರ್ ಲಾಂಚ್ ಆಗಿರೋ ಪೋಕೋ ಎಕ್ಸ್ ಸಿಕ್ಸ್ ಪ್ರೋನೇ ಬೆಟರ್. ಅಂಡ್ ಗೇಮಿಂಗ್ ಆಡುವಾಗ ನಿಮಗೆ ಟೆಂಪ್ರೇಚರು ಬಿಲೋ ಫಾರ್ಟಿ ಡಿಗ್ರಿನೇ ರೀಚ್ ಆಗ್ತಿದೆ. ಒಂದ್ ವೇಳೆ ಅಪ್ಡೇಟ್ ಕೊಟ್ಟು ಒನ್ ಟ್ವೆಂಟಿ ಎಫ್ ಎಸ್ ಏನಾದ್ರು ತಂದ್ರು ಅಂತಂದ್ರೆ ನಿಮಗೆ ಆಲ್ಮೋಸ್ಟ್ ಫಾರ್ಟಿ ಫೈವ್ ಡಿಗ್ರಿವರೆಗೂ ಟೆಂಪ್ರೇಚರ್ ಟಚ್ ಆಗುತ್ತೆ. ನೆಕ್ಸ್ಟು ಆ್ಯಪ್ಸ್ ಯೂಸ್ ಮಾಡುವಾಗ ಚೆನ್ನಾಗೇ ವರ್ಕ್ ಆಗ್ತಿದೆ, ಯಾವುದೇ ಲ್ಯಾಗ್ಸ್ ಇಲ್ಲ, ಚೆನ್ನಾಗಿ ಓಪನ್ ಆಗ್ತಿದೆ, ಚೆನ್ನಾಗಿ ಕ್ಲೋಸ್ ಆಗ್ತಿದೆ. ಬಟ್ ರ್ಯಾಮ್ ಮ್ಯಾನೇಜ್ಮೆಂಟು ಚೆನ್ನಾಗಿಲ್ಲ. ನಾವು ಆ್ಯಪ್ಸ್ನ ಯೂಸ್ ಮಾಡ್ತಾ ಇರಬೇಕಾದ್ರೆ ನೀವೇನಾದ್ರು ಬ್ಯಾಕ್ ಬಂದು ಓಪನ್ ಮಾಡಿದ್ದೀರಾ ಅಂತಂದ್ರೆ ಮತ್ತೆ ಅದು ರೀಲೋಡ್ ಆಗ್ತಾ ಇದೆ. ಸೊ ರ್ಯಾಮ್ ಮ್ಯಾನೇಜ್ಮೆಂಟು ನಿಮಗೆ ಹೋಲ್ಡ್ ಮಾಡ್ತಾ ಇಲ್ಲ. ಮೇ ಬಿ ಇದು ಕೂಡ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಕೊಟ್ಟು ಫಿಕ್ಸ್ ಮಾಡ್ಬೋದು. ನೆಕ್ಸ್ಟ್ ಕ್ಯಾಮ್ರಾ ನೋಡೋದಾದ್ರೆ ಮೈನ್ ಕ್ಯಾಮ್ರಾ ಫಿಫ್ಟಿ ಮೆಗಾ ಪಿಕ್ಸೆಲ್ನೊಂದಿಗೆ ಬರುತ್ತೆ. ಅಲ್ಟ್ರಾ ವೈಡ್ ಆಂಗಲ್ ನಿಮಗೆ ಎಂಟು ಮೆಗಾ ಪಿಕ್ಸೆಲ್ನೊಂದಿಗೆ ಕೊಡ್ತಿದ್ದಾರೆ. ಫ್ರಂಟ್ ಕ್ಯಾಮ್ರಾ ಇಪ್ಪತ್ತು ಮೆಗಾ ಪಿಕ್ಸೆಲ್ನೊಂದಿಗೆ ಬರುತ್ತೆ. ಕ್ಯಾಮ್ರಾ ಬಗ್ಗೆ ಒನ್ ವರ್ಡ್ ಹೇಳಬೇಕು ಅಂತಂದ್ರೆ ನಿಮಗೆ ವರಸ್ಟ್ ಅಂತ ಹೇಳ್ಬೇಕಾ, ವೇಸ್ಟ್ ಅಂತ ಹೇಳ್ಬೇಕಂತ ಗೊತ್ತಾಗಲ್ಲ. ಈ ಬೆಲೆಯಲ್ಲಿ ಇದು ವರ್ಸ್ಟ್ ಬಿಲೋ ಆವರೇಜ್ ನಿಮಗೆ ಕ್ಯಾಮ್ರಾ ಪರ್ಫಾರ್ಮೆನ್ಸ್ ಕೊಡುತ್ತೆ. ಮೈನ್ ಕ್ಯಾಮ್ರಾಯಿಂದ ತೆಗೆದಿರೋ ಫೋಟೋಸ್ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ನೀವೇನಾದರೂ ಫೋಟೋ ತೆಗೆದಿರೋ ಫೋಟೋಸ್ನ ನೀವು ಝೂಮ್ ಮಾಡಿದ್ದೀರಾ ಅಂತಂದ್ರೆ ನಿಮಗೆ ಡೀಟೇಲು ಅಷ್ಟು ಕ್ಲಿಯರ್ ಆಗಿಲ್ಲ. ಅಂಡ್ ಫೋಟೋಸು ನಿಮಗೆ ಶಾರ್ಪ್ ಆಗಿ ಬರ್ತಾ ಇಲ್ಲ. ಅದೇನೋ ಒಂಥರ ಪೇಂಟ್ ಹೊಡೆದಂಗೆ ನಿಮಗೆ ಫೋಟೋಸ್ ಎಲ್ಲ ಕಾಣಿಸ್ತಾ ಇರುತ್ತೆ. ಅಲ್ಟ್ರಾ ವೈಡ್ ಆಂಗಲ್ ಕ್ಯಾಮ್ರಾಯಿಂದ ತೆಗೆದಿರೋ ಫೋಟೋಸ್ ನೀವು ನೋಡ್ಬೋದು. ಇದರಲ್ಲೂ ಕೂಡ ನಿಮಗೆ ಅಷ್ಟು ಡೀಟೇಲ್ಸ್ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಲೋ ಲೈಟ್ ಅಲ್ಲಿ ನಿಮಗೆ ನಾಯ್ಸ್ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಲೋ ಲೈಟ್ ಅಲ್ಲಾಗ್ಲಿ ಔಟ್ಡೋರ್ನಲ್ಲಾಗಲಿ ನಿಮಗೆ ಫೋಟೋಸ್ ಅನ್ನೋದು ಅಷ್ಟು ಕ್ಲಿಯರ್ ಆಗಿ ಇಲ್ಲ. ವಿಡಿಯೋ ರೆಕಾರ್ಡಿಂಗ್ ನೋಡೋದಾದ್ರೆ ಮೈನ್ ಕ್ಯಾಮ್ರಾ ಯೂಸ್ ಮಾಡ್ಕೊಂಡು ನೀವು four K sixty F P S ಅಲ್ಲೂ ನೀವು ವಿಡಿಯೋ ರೆಕಾರ್ಡ್ ಮಾಡ್ಬೋದು. ಇದರಲ್ಲಿ ಸ್ಟೆಬಿಲೈಸೇಷನ್ ತುಂಬಾ ಚೆನ್ನಾಗಿದೆ. ಬಟ್ ಬರ್ತಾ ಇರೋ ಔಟ್ಪುಟ್ ಕ್ವಾಲಿಟಿ ನಿಮಗೆ ಅಷ್ಟು ಚೆನ್ನಾಗಿಲ್ಲ. ಸೆಕೆಂಡ್ರಿ ಕ್ಯಾಮ್ರಾ ಯೂಸ್ ಮಾಡ್ಕೊಂಡ್ರು ಅಲ್ಟ್ರಾ ವೈಡ್ ಆ್ಯಂಗಲ್ ಇದು ನಿಮಗೆ ten eighty P thirty F P S ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಬೋದು. ಇದು ಜಾಸ್ತಿ ಆಲ್ಮೋಸ್ಟ್ ಯಾರು ಯೂಸ್ ಮಾಡದೇ ಇರೋದ್ರಿಂದ ಇದು ವಿಡಿಯೋ ಕ್ವಾಲಿಟಿ ಇದ್ರೂ ಒಂದೇ, ಆ್ಯಕ್ಚುಲಿ ವಿಡಿಯೋ ಕ್ವಾಲಿಟಿ ಇಲ್ಲ. ಸೊ ಇದು ನೋ ಪ್ರಾಬ್ಲಮ್, ಇಲ್ಲ ಅಂತಂದ್ರೂ ಓಕೆ. ಫ್ರಂಟ್ ಕ್ಯಾಮ್ರಾ ಯೂಸ್ ಮಾಡಿಕೊಂಡು ten eighty P thirty F ಎಸ್ಗಳು video record ಮಾಡ್ಬೋದು. ಇದು ಕೂಡ ನಿಮಗೆ ಬಿಲೋ ಆವರೇಜ್, ಇದು ಕೂಡ ಕ್ಯಾಮ್ರಾ ಚೆನ್ನಾಗಿಲ್ಲ. ನೆಕ್ಸ್ಟ್ ಡಿಸ್ಪ್ಲೇ ನೋಡೋದಾದ್ರೆ six point seven inch AMOLED display ಕೊಟ್ಟಿದ್ದಾರೆ. One point five K resolution ಇರುತ್ತೆ.
One twenty hertz refresh rate ಇರುತ್ತೆ. ಡಿಸ್ಪ್ಲೇ ಪರವಾಗಿ ಇಂಡೋರ್ ಅಲ್ಲಾಗಲಿ ಔಟ್ಡೋರ್ ಆಗಲಿ ಬ್ರೈಟ್ನೆಸ್ ಅಲ್ಲಿ ನಿಮಗೆ ಯಾವುದೇ ಇಶ್ಯೂಸ್ ಇಲ್ಲ. ಹೊರಗಡೆ ಫೋನ್ ಯೂಸ್ ಮಾಡಿದ್ರು ಕೂಡ ನಿಮಗೆ ಡಿಸ್ಪ್ಲೇ ಅನ್ನೋದು ಕ್ಲಿಯರ್ ಆಗಿ ಕಾಣಿಸುತ್ತೆ. H D R ten plus ಇರುತ್ತೆ ಅಂಡ್ ಡಾಲ್ಬಿ ವಿಷನ್ ಕೂಡ ಇರುತ್ತೆ. ಇದರಲ್ಲಿ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ನ ಕೊಟ್ಟಿದ್ದಾರೆ. ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ನಿಮಗೆ ತುಂಬಾ ಸ್ಪೀಡ್ ಆಗಿ ವರ್ಕ್ ಆಗ್ತಿದೆ. ಡಿಸ್ಪ್ಲೇ ಪರವಾಗಿ ಇದರಲ್ಲಿ ಚೆನ್ನಾಗಿಲ್ಲ ಅಂತ ಹೇಳೋ ಅಂಥದ್ದು ಏನು ಇಲ್ಲ. ಡಿಸ್ಪ್ಲೇ ಪರವಾಗಂತೂ ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟ್ ಸೌಂಡ್ ನೋಡೋದಾದ್ರೆ ಇದರಲ್ಲಿ ಸ್ಟೀರಿಯೋ ಸ್ಪೀಕರ್ ಪ್ರೊವೈಡ್ ಮಾಡಿದರೆ ಡಾಲ್ಬಿ ಅಟ್ಮಾಸ್ ಕೂಡ ಇರುತ್ತೆ. ಸೌಂಡ್ ಕ್ವಾಲಿಟಿನಲ್ಲಿ ಯಾವುದೇ ಇಶ್ಯೂಸ್ ಇಲ್ಲ, ಸೌಂಡ್ ಕ್ವಾಲಿಟಿನೂ ತುಂಬಾ ಚೆನ್ನಾಗೇ ಇದೆ. ನೆಕ್ಸ್ಟ್ ಬ್ಯಾಟ್ರಿ ನೋಡೋದಾದ್ರೆ ಇದರಲ್ಲಿ ನಮಗೆ six thousand five hundred M H ಬ್ಯಾಟ್ರಿನ provide ಮಾಡ್ತಿದ್ದಾರೆ. ಬಾಕ್ಸ್ ನಲ್ಲೇ ನೈಂಟಿ ವಾಟ್ಸ್ ಚಾರ್ಜರ್ನ ಕೂಡ ಸಹ ಕೊಡ್ತಾ ಇದ್ದಾರೆ. ಇದು ಫುಲ್ ಚಾರ್ಜ್ ಆಗೋಕ್ಕೆ ಇವ್ರು ಹೇಳ್ತಾ ಇರೋದು ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ ಅಂತ. ಬಟ್ ರಿಯಲ್ ಟೈಮಲ್ಲಿ one hour twenty minutes, one hour ten ಮಿನಿಟ್ಸ್ವರೆಗೂ ಆಗ್ತಾ ಇದೆ. ಇದನ್ನು ನೀವು ಈಸಿಯಾಗಿ ಒನ್ ವರ್ಕಿಂಗ್ ಡೇ ಆದರೆ ಯೂಸ್ ಮಾಡ್ಬೋದು. ನೀವೇನಾದರೂ ಜಾಸ್ತಿ ಹೆವಿ ಗೇಮಿಂಗ್ ಆಡ್ತಾ ಇರ್ತೀರಾ ಅಂತಂದ್ರೆ six to seven hours battery backup ಬರುತ್ತೆ. ನೆಕ್ಸ್ಟ್ ಓ ಎಸ್ ನೋಡಿದ್ರೆ ಇದರಲ್ಲಿ Xiaomi Hyper O S two point ಜೀರೋನ ಕೊಟ್ಟಿದ್ದಾರೆ. ಫೋನ್ ಯೂಸ್ ಮಾಡ್ತಾ ಇದ್ದಾಗ ನಿಮಗೆ ಯಾವುದೇ ಲ್ಯಾಗ್ಸ್ ಇರಲ್ಲ, ಫ್ರೇಮ್ ಡ್ರಾಪ್ಸ್ ಇರಲ್ಲ, ಚೆನ್ನಾಗಿ ವರ್ಕ್ ಆಗ್ತಿದೆ. ಆವಾಗಲೇ ಹೇಳ್ದಂಗೆ ರ್ಯಾಮ್ ಮ್ಯಾನೇಜ್ಮೆಂಟ್ ಮಾತ್ರ ನಿಮಗೊಂದು ಚೆನ್ನಾಗಿಲ್ಲ. ಫಾರ್ ಎಕ್ಸಾಂಪಲ್, ನೀವೇನಾದ್ರು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಪ್ಲೇ ಮಾಡ್ತಾ ಇದ್ದೀರಾ ಅಂತಂದ್ರೆ ನೀವು ಕ್ಲೋಸ್ ಮಾಡಿ ಆ್ಯಪ್ನ ಕ್ಲೋಸ್ ಮಾಡಿಬಿಟ್ಟು ನೀವು ಹೊರಗಡೆ ಬಂದು ಸ್ವಲ್ಪ ಹೊತ್ತು ಆದಮೇಲೆ ನೀವೇನು ಕ್ಲೋಸ್ ಮಾಡಿದ್ದೀರಾ ಅಂತಂದರೆ ನಿಮಗೆ ಆ ವಿಡಿಯೋ ಪ್ಲೇ ಆಗಲ್ಲ, ರೀಲೋಡ್ ಆಗುತ್ತೆ. ಆ್ಯಂಡ್ ಈ ಫೋನಲ್ಲಿ ತುಂಬ ಇರಿಟೇಷನ್ ಆಗುತ್ತೆ ಅಂತಂದರೆ ಬ್ಲೂಟ್ವೇಸು. ನಿಮಗೆ ಬೇಕಾಗಿರೋ ಆ್ಯಪ್ಸು, ಬೇಡದೇ ಇರೋ ಆ್ಯಪ್ಸು ಎಲ್ಲ ತುಂಬ ಸಿಕ್ಬಿಟ್ಟಿರ್ತಾರೆ. ಬೇಕಾದ್ರೆ ನೀವು ಅದನ್ನು ಅನ್ಇನ್ಸ್ಟಾಲ್ ಕೂಡ ಮಾಡ್ಕೋಬೋದು. ಬಟ್ ತುಂಬ ಆ್ಯಪ್ಸ್ಗಳನ್ನ ಇವರು ಪ್ರೀ ಇನ್ಸ್ಟಾಲ್ ಮಾಡಿ ಕೊಟ್ಟಿದ್ದಾರೆ, ಅದೊಂದು ಸ್ವಲ್ಪ ಇರಿಟೇಷನ್ ಅನ್ಸುತ್ತೆ. Next build quality and design ನೋಡೋದಾದ್ರೆ ಇದು ಫುಲ್ಲು ಪಾಲಿಕಾರ್ಬೊನೇಟ್ ಬಾಡಿನ ಯೂಸ್ ಮಾಡಿದ್ದಾರೆ, ಎಲ್ಲೂ ಮೆಟಲ್ನ ಯೂಸ್ ಮಾಡಿಲ್ಲ. Back side vegan leather use ಮಾಡಿದ್ದಾರೆ. Front side Corning Gorilla Glass seven ಐನ ಪ್ರೊಟೆಕ್ಷನ್ ನ ಯೂಸ್ ಮಾಡಿದ್ದಾರೆ. ಅಂಡ್ ಇದರಲ್ಲಿ I P sixty eight and sixty nine dust and water resistant ಕೂಡ ಇರುತ್ತೆ. ಓವರ್ ಆಲ್ ಇಪ್ಪತ್ತೆಂಟು ಸಾವಿರಕ್ಕೆ ಈ ಫೋನ್ ಬೈ ಮಾಡ್ಬೋದು ಅಂತಂದ್ರೆ ನೀವು ಕಾರ್ಡ್ ಆಫರ್ ಯೂಸ್ ಮಾಡಿದ್ರೆ ಇದು ನಿಮಗೆ ಇಪ್ಪತ್ತೈದು ಸಾವಿರಕ್ಕೆ ಬರುತ್ತೆ. ಸೊ ಈ ಇಪ್ಪತ್ತೈದು ಸಾವಿರದಲ್ಲಿ ಈ ಫೋನ್ ಬೈ ಮಾಡ್ಬೋದಾ ಅಂತಂದ್ರೆ ಒಂದ್ಸರಿ ರೀಕ್ಯಾಪ್ ಮಾಡೋಣ, ಯಾವ್ಯಾವೆಲ್ಲ ಚೆನ್ನಾಗಿದೆ, ಯಾವ್ಯಾವ ಚೆನ್ನಾಗಿಲ್ಲ ಅಂತ. ಡಿಸ್ಪ್ಲೇ ಚೆನ್ನಾಗಿದೆ, ಸ್ಪೀಕರ್ಸ್ ಚೆನ್ನಾಗಿದೆ, ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ, ಪ್ರೊಸೆಸರ್ ಚೆನ್ನಾಗಿದೆ, ಬಟ್ ರ್ಯಾಮ್ ಮ್ಯಾನೇಜ್ಮೆಂಟ್ ಸ್ವಲ್ಪ ಇಶ್ಯೂ ಇದೆ, ಅದನ್ನ ಫಿಕ್ಸ್ ಮಾಡ್ಬೋದು ಇವರು. ನೆಗೆಟಿವ್ ನೋಡೋದಾದ್ರೆ ಈ ಫೋನಲ್ಲಿ ಕ್ಯಾಮ್ರಾ ಚೆನ್ನಾಗಿರಲ್ಲ, ಆಪ್ಟಿಮೈಸೇಷನ್, ರ್ಯಾಮ್ ಮ್ಯಾನೇಜ್ಮೆಂಟ್ ಚೆನ್ನಾಗಿರಲ್ಲ. ಮೇಯ್ನ್ ಆಗಿ ಗೇಮರ್ಸ್ಗಳಿಗೆ ಸಿಕ್ಸ್ಟಿ ಎಫ್ ಪಿ ಎಸ್ ಅಲ್ಲಿ ಮಾತ್ರನೇ ಇರೋದ್ರಿಂದ ಸೊ ಇದು ಕೂಡ ಒಂದು ನೆಗೆಟಿವ್ ಪಾಯಿಂಟ್. ಸೊ ಸದ್ಯಕ್ಕೆ ನೀವು ಗೇಮಿಂಗ್ಗೋಸ್ಕರ ಅಂತ ಅಂದ್ರೆ ಈ ಪೋಕೋ ಎಕ್ಸ್ ಸೆವೆನ್ ಪ್ರೋನ ಅವಾಯ್ಡ್ ಮಾಡಿ. ನಿಮ್ಗೆ ಏನೋ ಅರ್ಜೆಂಟ್ ಫೋನ್ ತಗೋಬೇಕು ಅಂತಂದರೆ ನಿಮಗೆ ಎಕ್ಸ್ ಸಿಕ್ಸ್ ಪ್ರೋನೇ ಬೆಟರ್ ಆಪ್ಷನ್ ಆಗುತ್ತೆ. ಒಂದು ವೇಳೆ ನೀವು ಈ ಫೋನ್ ತಗೊಂಡು ವೆಯ್ಟ್ ಅಪ್ಡೇಟ್ಗೋಸ್ಕರ ವೆಯ್ಟ್ ಮಾಡ್ತೀನಿ ಅಂತಂದರೆ ಗೇಮಿಂಗೋಸ್ಕರ ಮಾತ್ರನೇ ತಗೋಬೋದು. ಇಷ್ಟೊತ್ತು ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂತಂದರೆ ನಾವು ಕೊಡ್ತಾ ಇರೋ ಕಂಟೆಂಟ್ ನಿಮಗೆ ವರ್ತು ಅಂತ ಅನ್ಸಿದ್ರೆ ಒಂದ್ಸಾರಿ ನಮ್ಮ ಚಾನಲ್ನ ಚೆಕ್ಔಟ್ ಮಾಡಿ. ನಾವು ಕೊಡ್ತಾ ಇರೋ ಕಂಟೆಂಟ್ ನಿಮಗೆ ವರ್ತು ಅಂತ ಅನಿಸಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗ್ತಾ ಇರಿ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.